ಯರಗುಂಟೆ ಗ್ರಾಮದಲ್ಲಿ ಹತ್ತಿ ಯಥೇಚ್ಛವಾಗಿ ಬೆಳೀತಾರಂತೆ. ಅದಕ್ಕೋಸ್ಕರ ಈ ಮಿಷನ್ ನಾವು ಕಂಡಿಡಿದು ಅಂದರೆ ಗೂಗಲ್ ಪೇನಾಗೆ ನೋಡಿ ತರಿಸಿದ್ದೀವಿ. ಅದಕ್ಕೋಸ್ಕರ ಇಲ್ಲಿ ರೈತ ಒಬ್ಬ ರಾಜ್ಕುಮಾರ್ ಅಂತೇಳಿ, ತಿಮ್ಮರಾಜಣ್ಣ ಅಂತ, ಇವರು ಮಿಷನ್ ಬೇಕು ಅಂದಿದ್ರು. ಅದಕ್ಕೋಸ್ಕರ ಎಲ್ಲ ಒಂದು ಪತ್ತೆ ಮಾಡಿ ಹತ್ತಿ ಬಿಡಿಸೋ ಮಿಷನ್ ನಾವು ತಂದಿದ್ದೀವಿ. ಇದನ್ನು ಟ್ರೈ ಮಾಡಿ ಅವರಿಗೆ ನೋಡಿಸ್ತಾ ಇದ್ದೀವಿ. ಹಾಕ್ರಿ, ಹಿಂಗೆ ಇಟ್ಕೊಳ್ರಿ ಗೌಡ್ರೆ.
ಹಾಂ, ಆಯ್ತು ರೀ, ಆಯ್ತು ರೀ.
ಇಟ್ಕೊಂಡು ಹಾಕ್ರಿ.
ಹಾಂ.
ಯೂಟ್ಯೂಬ್ ಮಾಡ್ತಾವ್ರೆ, ಯೂಟ್ಯೂಬ್ ಬಿಡಕ್ಕೆ.
ಹಾಂ,
ಈ ಮಿಷನಲ್ಲಿ ಒಬ್ಬ ಮನುಷ್ಯ 1 ಕ್ವಿಂಟಲ್ ತನಕ ಬಿಡಿಸ್ಬೋದು. ಅದಕ್ಕೋಸ್ಕರ ಈ ಒಂದು ಸ್ವಲ್ಪ ಚೆನ್ನಾಗಿ ಆರಿರಬೇಕು. ಆರಿದ್ರೆ ಯಾವುದೇ ಒಂದು ಹಿಂಗೆ ಅರಳಿರೋ ಇದು ಹತ್ತಿನ ಹಿಂಗೆ ಹಿಡಿದು ಬಿಟ್ರೆ ಸಾಕು, ಅಲ್ಲೇ ಎಳ್ಕೊಬಿಡ್ತೈತೆ. ಒಂದು ಸ್ವಲ್ಪ ಕಾಯಿ ಥರ ಇದ್ರೆ, ಒಂದು ಸ್ವಲ್ಪ ಇದ್ರೂ ಅದನ್ನು ಎಳ್ಕೊಂತೈತೆ. ಆದರೆ ಏನಪ್ಪ ಅಂದರೆ ಇದು ರೈತರಿಗೆ ಒಳ್ಳೆ ಬೆನಿಫಿಟ್ ಐತೆ, ಅನುಕೂಲ ಐತೆ.
ಅನುಕೂಲವಾಗಿ
ಅದಕ್ಕೋಸ್ಕರ ಇದನ್ನು ನಾವು ಪರ್ಚೇಸ್ ಮಾಡಿ ತಂದಿದ್ದೀವಿ.
ನಮ್ಮ ರಂಗಪ್ಪವ್ರು ಎರಡು ತೊಳೆ ಬಿಡಿಸ್ತಾರೆ ನೋಡಿ.
ಅದಕ್ಕೋಸ್ಕರ ಹ್ಞೂ
ಹ್ಞೂ, ಆನ್ ಮಾಡಿ.
ಈಗ ಈ ಥರ ಬಿಡಿಸ್ಕೊಂಡು ಹೋದರೆ ನೋಡು, ಹಾಂ ಒಬ್ಬರೇ ಬಿಡಿಸ್ಬೋದು, ತೊಂದರೆ ಇಲ್ಲ, ಗಲೀಜಿರಲ್ಲ, ಏನಿಲ್ಲ, ತೊಂದರೆ ಇಲ್ಲ.
ಹಾಂ, ಒಬ್ಬರೇ ಬಿಡಿಸ್ಕೋಬೋದು ಕಳ್ಳಿ, ಗಲೀಜು ಬರಲ್ಲ.
ರೈತರು ಒಳ್ಳೆ ಅನುಕೂಲ ಆಗಿದೆ.
ಮೂರ್ ಜನ ಕೆಲಸ ಮಾಡೋರು ಒಬ್ರೇ ಮಾಡ್ಕೊಬೋದು.
5 ಜನ 6 ಜನ ನೀವು ಬಿಡಿಸೋ ಇದನ್ನು ಒಬ್ಬರೇ ಸಾಯಂಕಾಲದಾಗ ಆದರೂ ಬಿಡಿಸ್ಬಿಡ್ಬೋದು. ಬ್ಯಾಟ್ರಿ ಇರ್ತೈತೆ. ಈಗ ನೋಡಿ, ಇದೇ ಬ್ಯಾಟ್ರಿ ನೀವು ಚಾರ್ಜ್ ಮಾಡ್ಕೋಬೇಕಾಗ್ತತೆ. ಈ ಬ್ಯಾಟ್ರಿನ ಚಾರ್ಜ್ ಮಾಡ್ಕೋಬೇಕಾಗ್ತದೆ.
ಬೆಳಗಿನ ಸಾಯಂಕಾಲ ತನಕ ಬರ್ತೈತೆ.
ಹಾಂ ಈ ಥರ ಮಾಡಿ ನೋಡಿ ರೈತರು ಎಲ್ಲ ಅನುಕೂಲ ಪಡ್ಕೊಳ್ರಿ ಅಂತ ಹೇಳಿ ವಂದನೆಗಳು.
ಮತ್ತು ವಂದನೆಗಳು.